ನಿಮ್ಮನೆಯಲ್ಲೂ ಕೂಡ ನೀವು ಗಿಡಗಳು ಹಾಕ್ಕೊಂಡಿದ್ದೀರಾ? ಹಾಗಾದರೆ ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇರೋ ಹಾಗೆ ನಾನಿಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಈ ಬಾಳೆಹಣ್ಣಿನ ಸಿಪ್ಪೆನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಇದನ್ನು ಸ್ವಲ್ಪ ನೀರು ಬೆರೆಸ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಗಿಡಗಳಿಗೆ ಬೇಕಾಗಿರುವಂತಹ ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಹೇರಳವಾಗಿ ಸಿಗುತ್ತೆ. ಇದನ್ನು ನಾವು ಲಿಕ್ವಿಡ್ ಫರ್ಟಿಲೈಸರ್ ಆಗಿ ಮಾಡಿಕೊಂಡು ವಾರಕ್ಕೂ ಒಮ್ಮೆ ನಾವು ಗಿಡಗಳಿಗೆ ಇದನ್ನು ಕೊಡ್ತಾ ಹೋದರೆ ಗಿಡಗಳಲ್ಲಿ ಹೊಸ ಚಿಗುರು ಹಾಗೆ ಬೇರೆ ಏನಿರುತ್ತಲ್ಲ ಬೇರು ತುಂಬ ಸ್ಟ್ರಾಂಗ್ ಆಗಿ ಹೂ ಬಿಡೋದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಹಾಗೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೆದು ತುಂಬ ಹಸಿರಾಗಿ ಕೂಡ ಇರುತ್ತೆ. ಇದನ್ನು ಯಾವ ರೀತಿ ತಯಾರು ಮಾಡೋದು ಅಂತ ನೋಡಿ. ಮಿಕ್ಸಿ ಜಾರ್ಗಿನಲ್ಲಿ ನಾನು ನುಣ್ಣಗ ಬಾಳೆಹಣ್ಣಿನ ಸಿಪ್ಪೆ ಹಾಕು ಏನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ನಾನು ಒಂದು ಪ್ಲಾಸ್ಟಿಕ್ ಕಂಟೈನರ್ಗೆ ತೊಗೊಂಡಿದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ. ಇದನ್ನು 2-3 ರೀತಿನಲ್ಲಿ ಈ ಬಾಳೆಹಣ್ಣಿನ ಸಿಪ್ಪೆಯಿಂದ ನಾವು ಫರ್ಟಿಲೈಸರ್ನ ತಯಾರು ಮಾಡ್ಬೋದು. ನಾನಿಲ್ಲಿ ಒಂದು ರೀತಿಯಾದಂತಹ ಫರ್ಟಿಲೈಸರ್, ಲಿಕ್ವಿಡ್ ಫರ್ಟಿಲೈಸರ್ನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದೇನು ಮಿಕ್ಸ್ ಮಾಡಿದ್ದೀನಲ್ಲ, ಪೇಸ್ಟ್ ಮಾಡಿದ್ದೀನಲ್ಲ, ಆ ಮಿಕ್ಸರ್ನೆಲ್ಲ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಬೇಕು. ಒಂದು 2 ಗ್ಲಾಸ್ನಷ್ಟು ನೀರು ನಾನು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವೇ ನೋಡಿ, ಇದು ತುಂಬ ಚೆನ್ನಾಗಿ ಸಹಕಾರ ಆಗುತ್ತೆ ಗಿಡಗಳು ಬೆಳೆಯೋದಕ್ಕೆ. ಈ ರೀತಿಯಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಇದನ್ನು ನಾವು ಒಂದು 2 ದಿನ ಇದನ್ನು ಕ್ಯಾಪ್ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ನೆರಳಿನಲ್ಲಿ ಇಡಬೇಕು, ಬಿಸಿಲಿನಲ್ಲಿ ಇಡಕ್ಕೆ ಹೋಗ್ಬೇಡಿ. ನೆರಳಿನಲ್ಲಿ ಇದನ್ನು ಒಂದು 2 ದಿನ ಮುಚ್ಚಿಟ್ಬಿಡಿ. ಒಂದು ದಿನ ಆದಮೇಲೆ ಒಂದು ದಿನ ಇದನ್ನಲ್ಲಿ ಒಂದು ಕಡ್ಡಿನಲ್ಲಿ ಅಥವಾ ಒಂದು ಇದರಲ್ಲಿ ನೀವು ಇದನ್ನು ಕಲಿಸ್ತಾ ಇರಿ. ಯಾವ ರೀತಿ ಆಗಿದೆ ಅಂತ ನೋಡೋಣ ಬನ್ನಿ. ಇದು ತೆಗಿತೀನಿ. 3 ಡೇಸ್ ಆಗಿದೆ ನೋಡಿ, ಫುಲ್ ಫರ್ಮೆಂಟೇಷನ್ ಆಗಿದೆ, ಫುಲ್ ಫರ್ಮೆಂಟೇಷನ್ ಆಗಿದೆ, ನೋಡ್ತಾ ಇದ್ದೀರಲ್ಲ. ಈಗ ಇದು ನೀವು ಬರೀ ಒಂದು ದಿನಕ್ಕೆ ಇಟ್ಕೊಂಡ್ರೆ 1:5 ರೇಷಿಯೋ ಹಾಕಿ, ಇದಕ್ಕೆ 1:10 ರೇಷಿಯೋ ಹಾಕೋಬೇಕು. ಇದಕ್ಕೆ ಗಿಡಗಳಿಗೀಗ ಯಾವ ರೀತಿ ಹಾಕೋದು ಅಂತ ನೋಡಿಸ್ತೀನಿ, ನೋಡ್ತಾ ಇದ್ದೀರಲ್ಲ. ಬನ್ನಿ, ಈಗ ನಾನಿದು 1:10 ರೇಷಿಯೋ ನೀರು ತೊಗೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ನಾನು ಇದನ್ನು ಸೇರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ನೀವೇ ನೋಡಿದ್ರಲ್ಲ ನೋಡಿ. ಈ ರೀತಿಯಾಗಿ ಮಾಡಿಕೊಂಡು ಈಗ ಯಾವುದೆಲ್ಲ ಹೂವಿನ ಗಿಡಗಳಿದೆ ಅದಕ್ಕೆಲ್ಲ ಕೊಡೋಣ ಇದನ್ನು.
ನೋಡಿ ಬನ್ನಿ, ನೋಡಿ ಎಲ್ಲದಕ್ಕೂ ಏನಿಲ್ಲ, ಈ ರೀತಿಯಾಗಿ ಕೊಟ್ಟಾಗ ಈ ಗುಲಾಬಿ ಗಿಡ ಆಗಿರ್ಬೋದು ಅಥವಾ ಹೂವಿನ ಗಿಡ ಆಗಿರ್ಬೋದು, ಗಿಡಗಳಿಗೆ ಬೇಕಾಗಿರುವಂತಹ ಈ ಒಂದು ಹೂವು ಬಿಡೋದಕ್ಕೆ ಸಹಕಾರಿಯಾಗುವಂತಹ ಫಾಸ್ಫರಸ್ಸು ಮತ್ತು ಪೊಟ್ಯಾಷಿಯಂ ಅಂಶ ಗಿಡಗಳಿಗೆ ಹೆಚ್ಚಿನ ಅಂಶದಲ್ಲಿ ಸಿಗೋದ್ರಿಂದ ಬೇರು ಕೂಡ ಏನಿರುತ್ತೆ ಗಿಡಗಳ ಬೇರು ಅದು ಸ್ಟ್ರಾಂಗಾಗಿ ಬೆಳೆಯುತ್ತೆ ಮತ್ತು ಹೂವು ಬಿಡೋದಕ್ಕೂ ಕೂಡ ತುಂಬ ಸಹಕಾರಿಯಾಗುತ್ತೆ. ಈ ರೀತಿಯಾಗಿ ಒಂದು 15 ಡೇಸ್ ಒನ್ಸ್ ಕೊಡ್ತಾ ಹೋದರೆ ಗಿಡಗಳೆಲ್ಲ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಚಿಗುರಿ ಮೊಗ್ಗು ಬಿಡ್ತಾ ಹೋಗುತ್ತೆ. ನೋಡಿ ಈ ರೀತಿಯಾಗೆಲ್ಲ ತುಂಬ ಚಿಗುರೊಡೆದು ಚೆನ್ನಾಗಿ ಚಿಗುರೊಡೆದ್ಬಿಟ್ಟು ಈ ರೀತಿಯಾಗಿ ಮೊಗ್ಗುಗಳೆಲ್ಲ ಬರುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ. ನೋಡಿ ಈ ರೀತಿಯಾಗಿ ಎಲ್ಲ ಗಿಡಗಳಿಗೂ, ಇದೇನು ಗುಲಾಬಿ ಗಿಡ ಅಂತಲೇ ಅಲ್ಲ, ಹೂವು ಬಿಡೋವಂಥ ಎಲ್ಲ ಗಿಡಗಳಿಗೂ ಕೂಡ ನಾವು ಹಾಕ್ಬೋದು. ನೋಡಿ ಈ ರೀತಿಯಾಗಿ ಗಿಡಕ್ಕೆ ತುಂಬ ಮೊಗ್ಗುಗಳು ಬರುತ್ತೆ. ನೋಡಿದ್ರಲ್ಲ, ಈ ರೀತಿಯಾದಂತಹ ಬಾಳೆಹಣ್ಣು ಬಿಸಾಕ್ದಿರ ಬಾಳೆಹಣ್ಣು ಸಿಪ್ಪೆಯಿಂದ ಕೂಡ ನಾವು ಯಾವ ರೀತಿಯಾಗಿ ಗಿಡಗಳಿಗೆ ಗೊಬ್ಬರವನ್ನಾಗಿ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ನೀವೇ ನೋಡಿದ್ರಲ್ಲ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಈ ವಿಡಿಯೋವನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ದಿನ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.